ಅಬ್ಬಬ್ಬಬ್ಬಬ್ಬ, ಅದೇನು ರೂಪ, ಅದೇನು ವಯ್ಯಾರ! ಇವ್ರನ್ನ ನೋಡ್ತಿದ್ರೆ ರಸಿಕತನ ಇರೋ 60ರ ಮುದುಕ ಕೂಡ ಎಷ್ಟು ಚೆನ್ನಾಗಿದ್ದಾಳ್ರಿ ಹೆಂಗಸು ಅಂತ ರಾಗ ಎಳಿದೇ ಇರ್ತಾನ. ಇಂಥ ಅಂದ ಚಂದ ಇಟ್ಕೊಂಡು ಏನೇ ಮಾಡಿದ್ರು ನಮ್ ಜನ ಅದನ್ನ ನಂಬೇ ಬಿಡ್ತಾರೆ. ಇದು ಮುಖ ನೋಡಿ ಮೊಳ ಹಾಕೋ ಕಾಲ. ನಮ್ಮಲ್ಲಿರೋ ಕೆಲವು ಜನರ ಈ ಬುದ್ಧಿಯನ್ನೇ ಬಂಡವಾಳ ಮಾಡ್ಕೊಂಡಿರೋ ಇಂಥವ್ರು ಅದ್ ಹೇಗೆಲ್ಲ ಜನರನ್ನ ಯಾಮಾರಿಸ್ತಾರೆ ಅಂತ ನೀವೇ ನೋಡಿ. ದಿನವೂ ಒಂದೊಂದು ಗರಿಗರಿಯಾದ ರೇಷ್ಮೆ ಸೀರೆ, ಅದು ಕೂಡ ಬಂಗಾರದ ಬಾರ್ಡ್ರಿನದ್ದು. ಇಂಥ ಸೀರೆ ಉಟ್ಕೊಂಡು ಮೈತುಂಬ ಒಡವೆ ಹಾಕೊಂಡು ತನ್ನ ದುಬಾರಿ ಕಾರಿಂದ ಅಮ್ಮ ಇಳಿದ್ಲು ಅಂದ್ರೆ ಭಕ್ತರಷ್ಟೇ ಅಲ್ಲ, ಭಕ್ತರಲ್ಲದಿದ್ದ ದಾರಿ ಹೋಕರು ಕೂಡ ಬಂದು ಸುತ್ತುವರಿತಾರೆ. ಅದೆಲ್ಲಿಂದಲೋ ಥಟ್ ಅಂತ ಪ್ರತ್ಯಕ್ಷ ಆಗೋ ಪೂಜಾರಿ ಕೈಲಿ ಗಂಟೆ ಹಿಡಿದುಕೊಂಡು ಬಾರ್ಸೋಕೆ ಶುರು ಮಾಡ್ತಾನೆ. ಅಮ್ಮ ಒಂದೊಂದೇ ಹೆಜ್ಜೆ ಇಟ್ಟು ನಡೀತಿದ್ರೆ ಭಕ್ತರ ಪಾಲಿಗೆ ಸಾಕ್ಷಾತ್ ಭಾಗ್ಯದೇವತೆಯೇ ಧರೆಗಿಳಿದು ಬಂದಂಥ ಭಾವ. ಇದು ಸದ್ಯಕ್ಕೆ ತಮಿಳುನಾಡಿನಲ್ಲಿ ಹೊಸ ವರ್ಷದ ಈ ಸಮಯದಲ್ಲಿ ನಡೀತಿರೋ ಟ್ರೆಂಡು. ಅಂದ್ಹಾಗೆ ಹೀಗೆ ನಡೆದು ಬರ್ತಿರೋ ಈ ಹೆಣ್ಣು ಅನ್ನಪೂರ್ಣೇಶ್ವರಿ ಮಾತಾಜಿ ಅಂತ. ಅನ್ನಪೂರ್ಣೇಶ್ವರಿ ಮಾತಾಜಿ ತಮಿಳುನಾಡಿನಲ್ಲಿ ಅದೆಷ್ಟು ಫೇಮಸ್ಸು ಅಂದ್ರೆ, ಈಕೆ ಎಲ್ಲಾದ್ರೂ ಒಂದ್ ಕಡೆ ಬರ್ತಾಳೆ ಅಂದ್ರೆ ಭಕ್ತರು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬಂದು ಮಾತಾಜಿ ದರ್ಶನಕ್ಕೆ ಕ್ಯೂ ನಿಲ್ತಾರೆ. ಮಾತಾಜಿಯನ್ನ ಒಮ್ಮೆ ನೋಡಿದ್ರೆ ಸಾಕು, ಅವರನ್ನ ಒಮ್ಮೆ ಮಾತಾಡ್ಸಿದ್ರೆ ಸಾಕು ಅಂತ ದಿನಗಟ್ಲೆ ಕಾಯ್ತಾರೆ. ಕೊನೆಗೆ ಅವರನ್ನ ಮಾತಾಡ್ಸೋಕೆ 200 ರೂಪಾಯಿ ಕೊಟ್ಟು ಅವಕಾಶ ಕೂಡ ಪಡ್ಕೋತಾರೆ. ಅಮ್ಮ ಇವರೆಲ್ಲರ ಕಷ್ಟ ಕೇಳಿ ಒಬ್ಬೊಬ್ಬರ ಕಷ್ಟಗಳಿಗೂ ಒಂದೊಂದು ಬಾರಿ ಕಣ್ಣೀರು ಹಾಕ್ತಾರೆ. ನಿನ್ನೆಲ್ಲ ಕಷ್ಟವನ್ನ ಬಗೆಹರಿಸ್ತೀನಿ ಅಂತ ಧೈರ್ಯ ಹೇಳಿ ತಮ್ಮದೇ ಫೋಟೋನ ಭಕ್ತರಿಗೆ ತನ್ನ ಕೈಯಾರೆ ಕೊಡ್ತಾರೆ. ಹೀಗೆ ಕೊಡೋ ಫೋಟೋಗೆ ಕೂಡ ಇಂತಿಷ್ಟು ಹಣ ಇಸ್ಕೋತಾರೆ. ನೋಡೋಕು ಮಾತಾಜಿ ಚೆನ್ನಾಗಿದ್ದಾರೆ ನೋಡಿ, ನಮ್ಮ ಜನ ಇದೊಂದು ಫೋಟೋ ಜೊತೆಗಿರ್ಲಿ ಅಂತ ತಗೊಂಡು ಹೋಗ್ತಾರೆ. ಈ ಹೆಂಗಸಿನ ಬಗ್ಗೆ ಯಾಕೆ ಇಷ್ಟೆಲ್ಲ ಮಾತಾಡ್ತಿದ್ದೀವಿ ಅಂತ ನಿಮ್ಗೆ ಬೇಜಾರಾಗಿರಬಹುದು. ಬೇಜಾರಾಗಬೇಡಿ. ಈ ಹೆಣ್ಣು ನೀವು ಕರುಣೆ ತೋರಿಸುವಷ್ಟು ಅಮಾಯಕಳು ಅಲ್ಲ, ಧರ್ಮದ ಪರವಾಗಿ ಕೆಲಸ ಮಾಡೋ ದೈವ ಭಕ್ತಳು ಅಲ್ಲ. ನಾನೇ ಸ್ವತಃ ಅನ್ನಪೂರ್ಣೇಶ್ವರಿ ದೇವಿ ಅಂತ ಭಕ್ತರಿಗೆ ಚಳ್ಳೆ ಹಣ್ಣು ತಿನ್ನಿಸ್ಕೊಂಡು ಲಕ್ಷಾಂತರ ರೂಪಾಯಿ ಕೊಳ್ಳೆ ಹೊಡಿತಿರೋ ಮೋಸಗಾತಿ. ಅಂದಹಾಗೆ ಈ ಮಾಟಗಾತಿಯ ಅಸಲಿ ಕಥೆ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಇವತ್ತ್ಯಾಕೆ ನಾವು ಇದ್ರ ಬಗ್ಗೆ ಹೇಳ್ತಿದ್ದೀವಿ? ಈ ಹೆಣ್ಣಿನ ಹಿನ್ನೆಲೆ ಏನು? ಭಕ್ತರಿಗೆ ಇವಳು ಮಾಡಿರುವ ಘನ ಉಪಕಾರವಾದ್ರೂ ಏನು? ಇವರಿಗೆ ಯಾಕಿಷ್ಟು ಜನ ಭಕ್ತರು ಹುಟ್ಕೊಂಡ್ರು ಎಂಬೆಲ್ಲ ಕುತೂಹಲಕಾರಿ ಮಾಹಿತಿಯನ್ನ ನಿಮ್ಮ ಮುಂದೆ ಬಿಚ್ಚಿಡ್ತೀನಿ ಕೇಳಿ.
ಅದು ತಮಿಳುನಾಡಿನ ಹೆಸರಾಂತ ಟಿವಿ ಶೋ solvathellaunmai. Simple ಆಗಿ ಹೇಳ್ಬೇಕು ಅಂದ್ರೆ ಅದು ಕನ್ನಡದಲ್ಲಿ ಬಂದ ಬದುಕು ಜಟಕಾ ಬಂಡಿ ಅನ್ನೋ ಕಾರ್ಯಕ್ರಮದ ಪಡಿಯಚ್ಚು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈ ಕಾರ್ಯಕ್ರಮಗಳಲ್ಲಿ ಕೆಲವರು ತಮ್ಮ ಸಂಸಾರದ ಬಿಡಿಸಲಾಗದ ಕಗ್ಗಂಟುಗಳನ್ನ ತಂದು ಜನರ ಮುಂದಿಡ್ತಾರೆ. ಸಾಧ್ಯ ಆದ್ರೆ ಆ ಕಾರ್ಯಕ್ರಮದ ನಿರೂಪಕರು ಸಮಸ್ಯೆಯನ್ನ ಬಗೆಹರಿಸ್ತಾರೆ, ಇಲ್ದಿದ್ರೆ ಮುಂದಿನದು ನಮ್ಮ ಜನರ ನಿರ್ಧಾರಕ್ಕೆ ಬಿಟ್ಟಿದ್ದು ಅಂತ ಕೈ ತೊಳ್ಕೊತಾರೆ. ಹಾಗೆ solvathellaunmai ಅನ್ನೋ ಕಾರ್ಯಕ್ರಮಕ್ಕೆ ಅವತ್ತೊಂದು ಕುಟುಂಬ ಬಂದಿತ್ತು. ತಮಿಳುನಾಡಿನ ಅರಸು ಎಂಬ ವ್ಯಕ್ತಿ ತನ್ನ ಹೆಂಡತಿ ಮತ್ತು ಮಕ್ಕಳ ಜೊತೆ ಸುಂದರ ಸಂಸಾರ ನಡೆಸ್ಕೊಂಡಿದ್ದ. ಹೀಗಿರುವಾಗ ಆತನಿಗೆ ಅತ್ಯಂತ ಸುಂದರ ಹೆಣ್ಣಿನ ಪರಿಚಯ ಆಯಿತು. ಅವಳ ಮೈಮಾಟಕ್ಕೆ, ಮುಖದ ಅಂದಕ್ಕೆ ಅರಸು ಮನಸೋತಿದ್ದ. ಆ ಹೆಂಗಸು ಕೂಡ ಅರಸುವಿನ ಪ್ರೀತಿಯಲ್ಲಿ ಮುಳುಗೋಗಿದ್ಲು. ದುರಂತ ಅಂದ್ರೆ ಈ ಪ್ರೀತಿ ಆರಂಭವಾಗುವ ಮೊದಲೇ ಅರಸು ಅವರಿಗೆ ಮದುವೆಯಾಗಿ ಮಕ್ಕಳಿದ್ವು. ಇತ್ತ ಈ ಹೆಂಗಸಿಗೂ ಮದುವೆಯಾಗಿ ಗಂಡನಿದ್ದ. ಗಂಡನಿದ್ರು ಮತ್ತೊಬ್ಬನ ಜೊತೆ ಪ್ರೇಮದಾಟ ಆಡಿದ ಅವಳ ಹೆಸರೇ ಅನ್ನಪೂರ್ಣ. ಈ ಅನ್ನಪೂರ್ಣ ಬೇರೆ ಯಾರು ಅಲ್ಲ, ಈಗ ನಾವು ಇಷ್ಟೊತ್ತು ಕತೆ ಹೇಳಿದ್ವಲ್ಲ ಕಲಿಯುಗದ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಅಂತ, ಆ ಹೆಂಗಸೆ ಈ ಅನ್ನಪೂರ್ಣ. ಅವತ್ತು ಈ ಅರಸುವಿನ ಕುಟುಂಬ ಏನಾದ್ರೂ ಮಾಡಿ ಅನ್ನಪೂರ್ಣಳನ್ನ ಅರಸುವಿನಿಂದ ದೂರ ಮಾಡಿ ನನ್ನ ಗಂಡನನ್ನ ನನ್ಗೆ ಕೊಡಿಸಿ ಅಂತ ಅಂಗಲಾಚಿ ಬೇಡ್ಕೊಳ್ತು. ಯಾರೆಷ್ಟೇ ಹೇಳಿದ್ರೂ ಈ ಹೆಣ್ಣಿನ ಮೋಹದಲ್ಲಿ ಮುಳುಗಿ ಹೋಗಿದ್ದ ಅರಸು ಕೇಳೋ ಸ್ಥಿತಿಯಲ್ಲಿರ್ಲಿಲ್ಲ. ನೀನಾದ್ರೂ ನಮ್ಮ ಮಾತು ಕೇಳಿ ಅರಸುವನ್ನ ಬಿಟ್ಬಿಡಮ್ಮ ಅಂತ ಕೇಳಿದ್ರೆ ಈ ಅನ್ನಪೂರ್ಣ ತನ್ನ ಪ್ರೀತಿಯ ಕತೆ ಹೇಳ್ತಿದ್ಲು. ಮದುವೆ ಆಗಿದೆ ಅಂದ ಮಾತ್ರಕ್ಕೆ ನಾನು ಯಾರನ್ನು ಪ್ರೀತಿಸಬಾರ್ದಾ? ನನ್ನ ಪ್ರೀತಿ ನಿಜವಾದದ್ದು, ನನಗೆ ನನ್ನ ಗಂಡ ಬೇಕಿಲ್ಲ, ನನಗೆ ಈ ಅರಸುವೆ ಇನ್ನು ಮುಂದೆ ಗಂಡ ಅಂತ ಖಡಾಖಂಡಿತವಾಗಿ ನುಡಿದು ಬಿಟ್ಲು. ಮತ್ತೊಬ್ಬರ ಗಂಡನನ್ನ ಬುಟ್ಟಿಗೆ ಹಾಕೊಂಡು ಇಷ್ಟೆಲ್ಲ ಮಾತಾಡೋ ಈ ಹೆಂಗಸಿನ ಬಗ್ಗೆ ಅವತ್ತು ಕಾರ್ಯಕ್ರಮ ನೋಡ್ತಿದ್ದ ತಮಿಳು ಜನರಿಗೆ ಅಸಹ್ಯ ಹುಟ್ಟಿತು. ಅರಸುವಿನ ಮಕ್ಕಳು ಬಂದು ಕಾಲು ಹಿಡಿದು ಬೇಡ್ಕೊಂಡ್ರೂ ಕೂಡ ಈ ಅಮ್ಮನ ಮನಸ್ಸು ಕರಗ್ಲೇ ಇಲ್ಲ. ಇತ್ತ ಈ ಅರಸು ಕೂಡ ಜೈಲಿಗೆ ಹೋದ್ರೂ ಸರಿ, ನಾನು ಈ ಅನ್ನಪೂರ್ಣೆಯನ್ನ ಬಿಡೋದೇ ಇಲ್ಲ ಅಂದಿದ್ದ. ಇತ್ತ ಅನ್ನಪೂರ್ಣೆ, ನನಗೆ ನನ್ನ ಗಂಡ ಮಗು ಯಾರೂ ಬೇಕಿಲ್ಲ, ಈ ಪಕ್ಕದ ಮನೆಯವನೊಬ್ಬ ಇದ್ರೆ ಸಾಕು ಅಂದಿದ್ಲು. ಕೊನೆಗೆ ಅಲ್ಲಿದ್ದ ಲಾಯರು, ಅಲ್ಲಿದ್ದ ಸಂಬಂಧಿಕರು ಹಾಗೂ ನಿರೂಪಕರು ಎಲ್ಲರೂ ಬುದ್ಧಿ ಹೇಳಿ ಸಾಕಾಗಿ ದಯಮಾಡಿ ಬೇರೆಯವರ ಸಂಸಾರ ಹಾಳು ಮಾಡ್ಬೇಡಮ್ಮ ಅಂತ ಎಲ್ರೂ ಹೇಳಿದ್ರು. ಇವಳು ಯಾರ ಮಾತನ್ನು ಕೇಳ್ತಿದ್ದಾಗ ಲೈವ್ ಕಾರ್ಯಕ್ರಮದಲ್ಲೇ ಜನ ಇವಳನ್ನ ಹೇಳ್ಕೊಂಡು ಬಡ್ದಿದ್ರು ನೋಡಿ. ಅವತ್ತು ಅಳುತ್ತಾ ಮಾನ ಹೋದ್ರೂ ನನ್ಗೆ ನನ್ನ ಪಕ್ಕದ ಮನೆ ಅರಸುವೆ ಬೇಕು ಅಂದಿದ್ಲು ಅನ್ನಪೂರ್ಣೆ. ಇಷ್ಟೆಲ್ಲದರ ನಂತರ ಈ ವಿಷಯ ಆಗಿನ ಕಾಲಕ್ಕೆ ಬಹಳ ಚರ್ಚೆಯಾಗಿತ್ತು. ದಿನ ಕಳೆದಂತೆ ಜನ ಈ ಬ್ಯೂಟಿಯನ್ನ ಮರ್ತೆ ಹೋಗಿದ್ರು. ಆಗ ಕೊಂಚ ಕಂದು ಬಣ್ಣವಿದ್ದ ಈ ಅನ್ನಪೂರ್ಣ ಅದೇನೇನ್ ಹಚ್ಕೊಂಡು ಬೆಳ್ಳಗಾದ್ಲೋ ಗೊತ್ತಿಲ್ಲ.
ಬರೋಬ್ಬರಿ 7 ವರ್ಷಗಳ ನಂತರ ಅತ್ಯಂತ ಸುಂದರ ಮೈಕಟ್ಟು ಹಾಗೂ ತುಟಿಗೆ ಲಿಪ್ಸ್ಟಿಕ್ ಹಚ್ಚಿ ಈಗ ತಾನೇ ಬ್ಯೂಟಿ ಪಾರ್ಲರ್ನಿಂದ ಹೊರಗೆ ಬಂದ ಲಲನೆಯ ರೀತಿಯಲ್ಲಿ ತನ್ನ ಅಂದ ಚಂದವನ್ನ ಹೆಚ್ಚಿಸಿಕೊಂಡು ಪ್ರತ್ಯಕ್ಷವಾದ್ಲು. ಆದ್ರೆ ಅವತ್ತು ಪಕ್ಕದ ಮನೆ ಅಂಕಲ್ ಜೊತೆ ಹೋಗಿದ್ದ ಹೆಂಗಸು ಈ ಬಾರಿ ಬಂದದ್ದು ಮಾತ್ರ ಹೊಸ ಅವತಾರದಲ್ಲಿ. ಅವತ್ತೊಂದು ದಿನ ಕಲ್ಯಾಣ ಮಂಟಪವೊಂದರಲ್ಲಿ ಆದಿಶಕ್ತಿ ಅಮ್ಮನವರ ಅವತಾರವಾಗಿರೋ ಮಾತಾಜಿಯೊಬ್ರು ಜನರಿಗೆ ದರ್ಶನ ನೀಡ್ತಾರೆ. ಅವರನ್ನ ನೋಡಿದ್ರೆ ಸಾಕು, ನಿಮ್ಮೆಲ್ಲ ಪಾಪಗಳು ಕಳೆದು ಹೋಗ್ತಾವೆ. ಅವರ ಪಾದ ಸ್ಪರ್ಶ ಮಾಡಿದ್ರೆ ನೀವು ಮನ್ಸಲ್ಲಿ ಅನ್ಕೊಂಡಿದ್ದೆಲ್ಲ ಆಗೇ ಬಿಡುತ್ತೆ. ಇಂಥ ಸುವರ್ಣ ಅವಕಾಶವನ್ನ ಯಾರೂ ಮಿಸ್ ಮಾಡ್ಕೋಬೇಡಿ ಅಂತ ಪ್ರಚಾರ ಮಾಡಲಾಯಿತು. ಜನ ಮರಳೋ ಜಾತ್ರೆ ಮರಳೋ ಅಂತ ಅವತ್ತು ಕಲ್ಯಾಣ ಮಂಟಪದ ತುಂಬಾ ಜನ ಸೇರಿದ್ರು. ಈ ಜನರೆಲ್ಲ ಕಾಯ್ತಿರುವಾಗಲೇ ಭವ್ಯ ಸಿಂಹಾಸನದ ಮೇಲೆ ಸಾಕ್ಷಾತ್ ದೇವಿಯ ಅವತಾರದಲ್ಲಿ ಪ್ರತ್ಯಕ್ಷವಾಗಿದ್ದು ಒಂದು ಸುಂದರ ಹೆಣ್ಣು. ಆ ಹೆಣ್ಣೆ ಈ Annapoorna Arasu Mathaji. ಮಾತಾಜಿ ಅಂತ ಹೆಸರಿಟ್ಕೊಂಡು ದರ್ಶನ ನೀಡಿದ ಈ ಅನ್ನಪೂರ್ಣೇಶ್ವರಿಯ ಎದುರು ಜನ ತಮ್ಮ ಕಷ್ಟಗಳನ್ನ ಹೇಳ್ಕೊಂಡ್ರು. ಕೊಟ್ಟ ಪ್ರಸಾದವನ್ನ ಸ್ವೀಕರಿಸಿ ಧನ್ಯರಾದ್ರು. ಇನ್ನೂ ಹಲವರು ಅಮ್ಮನ ಜೊತೆ ಸೆಲ್ಫಿ ತೆಗೆಸ್ಕೊಂಡು ಖುಷಿ ಪಟ್ರು. ದಿನ ಕಳೆದಂತೆ ಮಾತಾಜಿ ಕೀರ್ತಿ ಎಲ್ಲೆಡೆ ಹಬ್ಬಲು ಆರಂಭಿಸಿತು. ಒಳ್ಳೆಯದಕ್ಕಿಂತ ಕೆಟ್ಟದ್ದು, ಹೆದ್ದಾರಿಗಿಂತ ಕಾಲುದಾರಿ ಮೊದಲು ಹೋಗಿ ಗುರಿ ತಲುಪುತ್ತಲ್ಲ, ಹಾಗೆ ಈ ಮಾತಾಜಿ ಕೂಡ ಬೇಗ ಜನರನ್ನ ತಲುಪಿದ್ರು. ಅದಕ್ಕಾಗಿ ಸೋಷಿಯಲ್ ಮೀಡಿಯಾಗಳನ್ನ ಸಮರ್ಥವಾಗಿ ಬಳಸ್ಕೊಂಡ್ರು. ಯೂಟ್ಯೂಬ್ನಲ್ಲಿ ಮಾತಾಜಿಯನ್ನ ಹಾಡಿ ಹೊಗಳಿ ಹಾಡುಗಳನ್ನ ಹರಿಬಿಟ್ರು. ಇದೆಲ್ಲದರ ಪರಿಣಾಮ ಈಗ ಈಕೆ ದೊಡ್ಡ ಸೆಲೆಬ್ರಿಟಿ. ಇತ್ತ ಜನ ಕಂಡವರ ಗಂಡನ ಜೊತೆ ಹೋಗಿ ಅವರ ಮನೆಗೆ ಬೆಂಕಿ ಇಟ್ಟವಳು ನಮ್ಮ ಮನೆಯನ್ನ ಹೇಗೆ ಉದ್ಧಾರ ಮಾಡ್ತಾಳೆ ಅಂತ ಯೋಚನೆನೇ ಮಾಡಲಿಲ್ಲ. ಕೆಲವು ಬುದ್ಧಿವಂತರು ಈಕೆಯ ಹಳೆ ವಿಡಿಯೋಗಳನ್ನ ನೋಡಿ, ಇವಳು ಹೀಗೆ ಕಂಡ್ರಪ್ಪ, ಇವಳ ಅಂದ ಚಂದ ಮರಳು ಮಾಡೋ ಮಾತು ಹಾಗೂ ಮೈ ಮೇಲೆ ದೇವರು ಬಂತು ಅಂತ ಮಾಡೋ ನಾಟಕನೆಲ್ಲ ನಂಬೇಡಿ ಅಂತ ಟ್ರೋಲ್ ಮಾಡಿದ್ರು. ಇದನ್ನ ಖಂಡಿಸಿ ಆಕೆ ಈಗ ಅಂಥವರ ಮೇಲೆ ಕೇಸ್ ಹಾಕಿದ್ದಾಳೆ. ಅಂದಹಾಗೆ ಈ ಹೆಂಗಸು ಈಗ ಬಾಲೆ ಪವರ್ಫುಲ್ ವ್ಯಕ್ತಿಯಾಗಿ ಬದಲಾಗ್ಬಿಟ್ಟಿದ್ದಾಳೆ. ಸಾಕ್ಷಾತ್ ಅಮ್ಮನವರಂತೆ ವೇಷ ಹಾಕಿ ಜನರಿಗೆ ದರ್ಶನ ಕೊಡ್ತಾಳೆ. ಇವಳ ಆಟ ನೋಡಲಾರದೆ ಹಿಂದೂ ಮಕ್ಕಳ ಕಚ್ಚಿ ಎಂಬ ಸಂಸ್ಥೆಯೊಂದು ಜನರಿಗೆ ಜಾಗೃತಿ ಸಂದೇಶ ಹೊರಡಿಸಿದೆ. ಇಂಥವರನ್ನ ನಂಬುವ ಮೊದಲು ಇವರ ಮೇಲಿರೋ ಕೇಸ್ಗಳನ್ನ ಒಮ್ಮೆ ನೋಡಿ ಅಂತ ಜನರಲ್ಲಿ ಮನವಿ ಮಾಡಿದ್ದಾರೆ. ಅಂದಹಾಗೆ ಈ ಅಮ್ಮನವರ ಮೇಲೆ ಅದ್ಯಾವ್ಯಾವ ಕೇಸಿದೆ ಅಂತೀರಾ? ಅದೇ ಹೇಳಿದ್ನಲ್ಲ, 2014ರಲ್ಲಿ ಅಮ್ಮನವರು ಅದ್ಯಾವುದೋ ಶೋನಲ್ಲಿ ಅರಸು ಅಂದ್ರೆ ನಂಗೆ ಇಷ್ಟ ಅಂತ ಓಡ್ ಹೋಗಿದ್ರಲ್ಲ, ಈಗ ಅಮ್ಮನವರು ಪ್ರತ್ಯಕ್ಷವಾಗುವ ಸಮಯಕ್ಕೆ ಅರಸು ನಾಪತ್ತೆಯಾಗಿದ್ದಾರೆ. ಆತ ಬದುಕಿಲ್ಲ ಅನ್ನುವುದು ಹಲವರ ವಾದ. ಹೀಗಾಗಿ ಅರಸು ಮನೆಯವರು ತಮ್ಮ ಅರಸು ಸಾವಿನ ರಹಸ್ಯ ಕಂಡುಹಿಡೀರಿ ಅಂತ ಗೋಗರಿತಿದ್ದಾರೆ. ಇತ್ತ ಮಾತಾಜಿ ಮಾತ್ರ ತನಗೇನು ಗೊತ್ತೇ ಇಲ್ಲ, ತನ್ನ ಮೈ ಮೇಲೆ ಶಕ್ತಿ ಆವಾಹನೆ ಆಗುತ್ತೆ, ನನ್ನ ಭಕ್ತರಿಗೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂತಾರೆ. ಇದಿಷ್ಟೇ ಅಲ್ಲದೆ ಈ ರಾಸಲೀಲೆಯ ಖ್ಯಾತಿಯ ಅನ್ನಪೂರ್ಣ ಹೊಸ ವರ್ಷದಲ್ಲಿ ಹೊಸ ರೂಪದಲ್ಲಿ ಜನರಿಗೆ ದರ್ಶನ ನೀಡ್ತಾರಂತೆ. ಈ ದರ್ಶನದ ಕಾರ್ಯಕ್ರಮವನ್ನ ಏರ್ಪಡಿಸಿದವನು ರೋಹಿತ್ ಅನ್ನುವ ವ್ಯಕ್ತಿ. ಈ ವ್ಯಕ್ತಿ ಮಾತಾಜಿ ಹೆಸರಲ್ಲಿ ಸಾಕಷ್ಟು ಹಣ ಮಾಡಿರುವುದು ಈಗ ಜನರ ಗಮನಕ್ಕೂ ಬಂದಿದೆ. ಅಂದಹಾಗೆ ನಂಬುವ ಜನರು ಇರೋವರೆಗೂ ನಂಬಿಸುವ ಮೋಸಗಾರರು ಇದ್ದೇ ಇರ್ತಾರೆ. ಈ ಕಾಲದಲ್ಲೂ ಇಂಥವರನ್ನ ನಂಬಿ ಹಣ ಸುರಿಯೋ ಮುಗ್ಧ ಜನರಿದ್ದಾರೆ ಅನ್ನೋದು ವಿಪರ್ಯಾಸ. ನೀವು ಇಂಥ ಯಾರನ್ನಾದ್ರೂ ನೋಡಿದ್ರೆ ಜನರಿಗೆ ಅವರ ಬಗ್ಗೆ ಎಚ್ಚರಿಕೆ ರವಾನಿಸಿ. ಮೂಢನಂಬಿಕೆ ಅನ್ನೋದು ನಮ್ಮ ಧರ್ಮದ ನಂಬಿಕೆಗಳಿಗೆ ಬೀಳುವ ಕೊಡಲಿ ಪೆಟ್ಟು. ಮೂಢನಂಬಿಕೆಯನ್ನ ನಂಬದಿರಿ, ನಂಬಲು ಬಿಡದಿರಿ.